ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಮಾತಾಡೋ ವಿಚಾರ ಅಂದರೆ Basket Bonds ಬಗ್ಗೆ ಮಾತಾಡೋಣ ಅಂತ ಮುಂದಾಗ್ತಾ ಇದ್ದೇನೆ. ಏನಪ್ಪ ಇದು Basket Bonds, ಯಾವ ಥರ ಇದು ವರ್ಕ್ ಆಗುತ್ತೆ, ಇದರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಹಲವಾರು ಮಾಹಿತಿನ ಸಂಗ್ರಹ ಮಾಡೋಣ ಅನ್ನುವಂಥ ವಿಚಾರ. ಅದಕ್ಕೂ ಮುಂಚೆ ನಮ್ಮ KFETA Kannada YouTube ಚಾನಲನ್ನು ನೀವು ನೋಡ್ತಾ ಇದ್ದೀರಾ, ವೀಡಿಯೋಸ್ಗಳನ್ನು ನೀವು ಇನ್ಫಾರ್ಮೇಟಿವ್ ವೀಡಿಯೋಸ್ನ ಪಡ್ಕೊಳ್ತಾ ಇದ್ದೀರಾ ದಿನ ದಿನ ಅಂತಂದರೆ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಮತ್ತು ಈ ವಿಡಿಯೋಸ್ನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಹಂಚಿ. ಹಾಗೆ ನಮ್ಮ ಒಂದು ವಿಡಿಯೋ ಸಂಬಂಧಪಟ್ಟಂಥ ಪ್ರಶ್ನೆಗಳೇನಾದಿದ್ದರೆ ಕಮೆಂಟ್ಗಳ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಸೊ ಇಂದಿನ ಒಂದು ವಿಡಿಯೋದಲ್ಲಿ ಏನು ಅಂದರೆ ಈ Basket Bonds ಅಂತಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಬಾಂಡ್ಸ್ ಅಂದರೆ ಸಾಲಪತ್ರಗಳು. ಅದರ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾತಾಡಿದ್ದೆ. ಪ್ರೈವೇಟ್ ಕಂಪನಿಗಳಲ್ಲಿ ಸಹ ನೀವು ಬಾಂಡ್ಸನ್ನು ತೊಡಗಿಸ್ಕೋಬೋದು. ಸರ್ಕಾರಿ ಸಂಸ್ಥೆಗಳ ಒಂದು ಬಾಂಡ್ಸ್ಗಳು ಸಹ ಸಿಗುತ್ತೆ. ನೀವು ಪೋಸ್ಟ್ ಆಫೀಸಲ್ಲೆಲ್ಲ ಹೋದರೆ ನಿಮಗೆ ಬಾಂಡ್ಸ್ಗಳ ಲಭ್ಯತೆ ಇರುತ್ತೆ. ಅದನ್ನು ನೀವು ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಅಂತ ಕರಿತೀರಾ, ಕಿಸಾನ್ ವಿಕಾಸ್ ಪತ್ರ ಅಂತ ಹೇಳ್ತಾರೆ, KVP. ಇದೆಲ್ಲ ಒಂದು ರೀತಿ ಬಾಂಡಿನ ರೀತಿಯಲ್ಲೇ ಕಾರ್ಯ ಕೆಲಸ ನಿರ್ವಹಿಸುತ್ತೆ ಸಾಲಪತ್ರಗಳು ಅಂತ ಹೇಳ್ಬೋದು. ಇದರಲ್ಲಿ ಏನು ಅಂದರೆ ಒಂದು ಅವಧಿ ಇರುತ್ತೆ. ಅವಧಿಯ ಬಳಿಕ 5 ವರ್ಷ 10 ವರ್ಷ ಅದಾದ ಬಳಿಕ ನಿಮಗೆ ಅಸಲು ಪ್ಲಸ್ ಬಡ್ಡಿಯನ್ನು ಸರ್ಕಾರ ಸಂಸ್ಥೆಗಳಾದಂಥ ಈ ಪೋಸ್ಟ್ ಆಫೀಸ್ ಮೂಲಕ ನೀವು ಪಡ್ಕೊಬೋದು ಅನ್ನೋ ವಿಚಾರ. ಸೊ ಈ ಒಂದು Basket Bonds ಅಂದರೆ ಏನು ಅಂತ ಅಂದರೆ, ಈ ಪ್ರೈವೇಟ್ ಬಾಂಡ್ ಬಗ್ಗೆ ನಾನು ಮಾತಾಡ್ತಿದ್ದೆ. ಶಾರ್ಟ್ ಟರ್ಮಲ್ಲಿ 1 ವರ್ಷ, 15 ತಿಂಗಳು, 24 ತಿಂಗಳು, 36 ತಿಂಗಳುಗಳ ಕಾಲದಂತಹ ಒಂದು ಸಾಲಪತ್ರಗಳ ಒಂದು ವೇದಿಕೆ ಪ್ಲಾಟ್ಫಾರ್ಮ್ಸ್ಗಳು ಬಹಳಷ್ಟು ಪ್ರೈವೇಟ್ ಆದಂತಹ ಪ್ಲೇಯರ್ಸ್ಗಳು ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದೆ. ಅದಕ್ಕೆ ಪ್ರತ್ಯೇಕವಾದಂಥ ವೆಬ್ಸೈಟ್ಸ್ಗಳಿದೆ, ಆ್ಯಪ್ಗಳಿದೆ ಅಂತೆಲ್ಲ ಹೇಳ್ತಿದೆ. ಎಕ್ಸಾಂಪಲ್ ಆಗಿ ಈ ವಿಂಟ್ ವೆಲ್ತು, ಗ್ರಿಪ್ಪು, ಟೈಕು ಅನ್ನುವಂಥ ಒಂದು ಪ್ಲಾಟ್ಫಾರ್ಮ್ಸ್ಗಳೆಲ್ಲ ಇದೆ ಅಂತ ಹೇಳ್ತಾ ಇದೆ. ಇದು ಯಾವುದೇ ರೀತಿಯಾಗಿ ನಾನು ಈ ಪ್ಲಾಟ್ಫಾರ್ಮ್ಸ್ಗಳನ್ನು ಪ್ರಮೋಟ್ ಮಾಡ್ತಾ ಇಲ್ಲ, ಎಜುಕೇಷನ್ ಪರ್ಪಸಿಗೋಸ್ಕರ ಈ ಮಾಹಿತಿನೆಲ್ಲ ನಿಮ್ಗೆ ಹಂಚ್ಕೊಳ್ತಾ ಇದ್ದೀನಿ ನಿಮ್ಮ ಹತ್ರ ಅಂತ ಹೇಳ್ತಾ ಈ ಒಂದು ವಿಷಯನ ಮುಂದುವರಿಸ್ತಾ ಇದ್ದೇನೆ. ಸೊ ಈ ಒಂದು ಬ್ಯಾಸ್ಕೆಟ್ ಬಾಂಡ್ ಅನ್ನುವಂಥ ಒಂದು ಪರಿಕಲ್ಪನೆ ಏನಿದೆ, ಇದು ನನಗೆ ಗ್ರಿಪ್ ಅನ್ನುವಂಥ ಒಂದು ಪ್ಲಾಟ್ಫಾರ್ಮಲ್ಲಿ ನೋಡಲಿಕ್ಕೆ ಸಿಕ್ತು. ಸೊ ಈ ಗ್ರಿಪ್ ಅನ್ನೋ ಪ್ಲಾಟ್ಫಾರ್ಮಲ್ಲಿ ಇವರು ಹೇಗೆ ಇದನ್ನು ಕೆಲಸ ನಡೆಯುತ್ತೆ, ಹೇಗೆ ಇದನ್ನು ಮಾಡ್ತಾರೆ ಅಂತಂದರೆ, ಈ ಒಂದು ಬಾಂಡ್ ಪ್ರೈವೇಟ್ ಬಾಂಡ್ಗಳಿಗೆ ಒಂದು ಅವಧಿ ಅಂತ ಇರುತ್ತೆ. 12 ತಿಂಗಳು ಅಥವಾ 24 ತಿಂಗಳು ಅನ್ನೋದು ಒಂದು ಅವಧಿ ಇದೆ ಅಂತ ಅಂದ್ಕೊಳ್ಳಿ. ಸೊ ಈ ಒಂದು ಬಾಂಡ್ಗಳಿಗೆ ಒಂದು ಮಿನಿಮಮ್ ಆಗಿ ನೀವು 10,000 ರೂಪಾಯಿ ಕೊಟ್ಟು ಖರೀದಿ ಮಾಡಬೇಕು ಅಂತ ಈ ಹಿಂದೆ ಒಂದು ಕೆಲವು ವರ್ಷದ ಹಿಂದೆ ರೂಲ್ಸ್ ಥರ ಮಾಡಿಟ್ಟಿದ್ರು ಆ ಪ್ಲಾಟ್ಫಾರ್ಮ್ ಅವರು. ತದ ಬಳಿಕ ಏನಾಗಿದೆ, ಈಗ ಅದನ್ನು ನೀವು ಒಂದು ಯೂನಿಟ್ ಆಗಿ 10,000 ರೂಪಾಯಿಗೆ 10 ಯೂನಿಟ್ ಅಂತ ಕೊಡ್ತಿದ್ರು. ಈಗ ಒಂದು ಯೂನಿಟ್ 1,000 ರೂಪಾಯಿಗೆ ಸಹ ನೀವು ಆ ಬಾಂಡ್ಗಳನ್ನು ತೊಗೊಬೋದು ಅನ್ನುವಂಥ ಒಂದು ಪ್ಲಾಟ್ಫಾರ್ಮಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಇದು Paytm ಮನಿ ಅನ್ನುವಂಥ ಒಂದು ಪ್ಲಾಟ್ಫಾರ್ಮಲ್ಲೂ ಸಹ ನೀವು ಈ ರೀತಿ ಬಾಂಡ್ಸ್ಗಳನ್ನು ಖರೀದಿ ಮಾಡ್ಬೋದು ಅನ್ನುವಂಥದ್ದು ಹೇಳಲಿಕ್ಕೆ ಇಷ್ಟಪಡ್ತಾರೆ. ನಮ್ಮ ಸ್ನೇಹಿತರೊಬ್ಬರು ಇದನ್ನು ಯೂಸ್ ಮಾಡ್ತಾ ಇದ್ದಾರೆ, Paytm ಮನಿ ಪ್ಲಾಟ್ಫಾರ್ಮ್. ಮತ್ತೆ ಹೇಳುವಂಥ ವಿಚಾರ ಅಂದರೆ ಇದು ಪ್ರಮೋಷನ್ ಮಾಡುವಂಥ ಒಂದು ಇದು ಅಲ್ಲ, ವಿಡಿಯೋ ಅಲ್ಲ. ಸೊ ಈ 1,000 ರೂಪಾಯಿನ ಮುಖಬೆಲೆ ಇರುವಂತಹ ಒಂದು ಯೂನಿಟಿನ ಬಾಂಡ್ ಏನಿದೆ, ಇದನ್ನು ನಾನು ಏನು ಹೇಳಿದೆ, ನೀವು ಖರೀದಿ ಮಾಡ್ಬೋದು ಅಂತ ಹೇಳ್ತಾ ಇದ್ದೆ. ಅದಕ್ಕೊಂದು ನಿಗದಿತವಾದಂಥ ಬಡ್ಡಿ ದರ ಇರುತ್ತೆ, ಅದಕ್ಕೆ ನಿಗದಿತವಾದಂಥ ಅವಧಿ ಕೂಡ ಇರುತ್ತೆ ಅಂತ ಹೇಳ್ತಾ ಇದ್ದೆ. ಸೊ ಈ ಬ್ಯಾಸ್ಕೆಟ್ ಬಾಂಡ್ ಅಂತ ಒಂದು ಕಾನ್ಸೆಪ್ಟ್ ಏನು ಅಂತಂದರೆ, ಈ ರೀತಿಯಾಗಿ 1,000 ರೂಪಾಯಿ ಇರುವಂತಹ ಮುಖ ಬೆಲೆ ಇದ್ದಂಥ ಬಾಂಡ್ಗಳೆಲ್ಲ ಯಾವುದಿದ್ದಾವೆ ಅವೆಲ್ಲವನ್ನೂ ಸಹ ಸಂಗ್ರಹಿಸಿಬಿಟ್ಟು ಅದರ ಒಟ್ಟು ಮೊತ್ತ 10,000 ರೂಪಾಯಿಗೆ 10 ಯೂನಿಟ್ ಅನ್ನುವಂಥ ಒಂದು ಇದರಲ್ಲಿ, ಅಂದರೆ 1,000 ಅಂದರೆ ರೂಪಾಯಿಗೆ ಒಂದು ಯೂನಿಟಲ್ಲಿ ಎ ಕಂಪನಿಯ ಬಾಂಡು, ಅಥವಾ 1,000 ರೂಪಾಯಿ ಇನ್ನೊಂದು ಯೂನಿಟ್, ಒಂದು ಯೂನಿಟಲ್ಲಿ ಬಿ ಕಂಪನಿಯ ಬಾಂಡು, ಸಿ ಕಂಪನಿಯ ಬಾಂಡ್, ಈ ಥರ 10 ಕಂಪನಿಗಳ ಬಾಂಡ್ಸ್ಗಳ ಮುಖಬೆಲೆಯನ್ನು ತಗೊಂಡು ಅದರ ಒಂದು ಮೊತ್ತ ಏನಿದೆ 10,000 ರೂಪಾಯಿ ಅಂತಂದರೆ ಆ 10,000 ರೂಪಾಯಿ ಹಣವನ್ನು ನೀವು ಈ ಒಂದು ಬಾಂಡ್ಗಳಲ್ಲಿ ಹಾಕಿ ಅದರ ಮೂಲಕ ಏನಂದರೆ ನಿಮಗೆ ಅದೊಂದು ನಿಗದಿತ ಅವಧಿಯಲ್ಲಿ ಒಂದು ರಿಟರ್ನ್ಸ್ಗಳು ಕೊಡುತ್ತೆ ಅನ್ನುವಂಥ ವಿಚಾರ. ಅದು ರಿಟರ್ನ್ಸನ್ನು ಸಹ ಅವರು ಫಿಕ್ಸ್ ಮಾಡಿದ್ದಾರೆ. 24 ತಿಂಗಳು, 12 ತಿಂಗಳು ಅಥವಾ ಒಂದು 36 ತಿಂಗಳ ಅವಧಿಗೆ 11%, 12%, 13% ಅಂತ ಅವರು ಈ ಬಡ್ಡಿ ದರವನ್ನು ನಿಗದಿಪಡಿಸಿದ್ದಾರೆ ಅನ್ನುವಂಥ ವಿಚಾರ. ಅಂದರೆ ಈ ಬಾಂಡ್ಸಲ್ಲೂ ನೀವೇನು ಮಾಡ್ಬೋದು, ನೀವು ಒಂದು ಬ್ಯಾಸ್ಕೆಟ್ ಆಫ್ ಬಾಂಡ್ಸನ್ನು ಖರೀದಿ ಮಾಡ್ಕೊಂಡು ಒಂದು ಬುಟ್ಟಿ ಥರ ತೊಗೊಂಡು ಅದರಲ್ಲಿ ಡೈವರ್ಸಿಫೈಡ್ ಆಗಿ ಬೇರೆ ಬೇರೆ ಕಂಪನಿಗಳ, ಪ್ರೈವೇಟ್ ಕಂಪನಿಗಳ ಈ ಬಾಂಡ್ಗಳನ್ನು, ಸಾಲಪತ್ರಗಳನ್ನು ಸಹ ನೀವು ಒಂದೇ ಬ್ಯಾಸ್ಕೆಟಲ್ಲಿ, ಒಂದೇ ಇನ್ವೆಸ್ಟ್ಮೆಂಟಲ್ಲಿ ಪಡ್ಕೊಬೋದು ಅನ್ನುವಂಥ ಫೀಚರನ್ನು ಈ ಗ್ರಿಪ್ ಅನ್ನುವಂಥ ಒಂದು ಪ್ಲಾಟ್ಫಾರ್ಮ್ ಕೊಟ್ಟಿದೆ ಅನ್ನುವಂಥ ವಿಚಾರ. ಇದರಿಂದ ಏನು ಉಪಯೋಗ ಅಂತ ನೀವು ಕೇಳ್ಬೋದು. ಸಾಮಾನ್ಯವಾಗಿ ನಾನು ಹೇಳ್ತಾ ಇದ್ದೆ, ಈ ಶೇರ್ಸ್ಗಳಲ್ಲೆಲ್ಲ ಇನ್ವೆಸ್ಟ್ ಮಾಡೋರು ಹೇಳ್ತಾರೆ ಡೈವರ್ಸಿಫಿಕೇಶನ್ ಅನ್ನುವಂಥ ಪದವನ್ನು ಉಪಯೋಗಿಸ್ತಾರೆ. ಅಂದರೆ ಯಾವುದೋ ಒಂದು ಕಾರಣಾಂತರಗಳಿಂದ ಒಂದು ಕಂಪನಿ ಶೇರು ಅದು ಲಾಸ್ ಆಯಿತು ಅಂತಂದರೆ ನೀವು ಎಲ್ಲ ಹಣನೂ ಒಂದೇ ಕಂಪನಿ ಶೇರಿಗೆ ಹಾಕಬೇಡಿ, ಬೇರೆ ಬೇರೆ ಕಂಪನಿ ಶೇರ್ಸ್ಗಳಿಗೆ ಹಾಕಿರಿ ಅಂತ ಹೇಳ್ತಾರೆ. ಯಾಕೆಂದರೆ ಎಲ್ಲೋ ಒಂದು ಕಡೆ ಅದು ಲಾಸ್ ಆದರೂ ಇನ್ನೊಂದು ಕಡೆ ರಿಟರ್ನ್ಸಲ್ಲಿ ನಿಮಗೆ ರಿಕವರ್ ಆಗಿರುತ್ತೆ ಅನ್ನುವಂಥ ವಿಷಯಕ್ಕೋಸ್ಕರ ಆ ಡೈವರ್ಸಿಫಿಕೇಶನ್ ಅನ್ನುವಂಥ ವಿಷಯಕ್ಕೆ ಮಾತಾಡ್ತಿದ್ರು. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ಸುವಿಸ್ತಾರವಾಗಿ ಮಾತಾಡ್ತೀನಿ ಡೈವರ್ಸಿಫಿಕೇಶನ್ ಕಾನ್ಸೆಪ್ಟ್ ಬಗ್ಗೆ. ಸೊ ಈ ಒಂದು ಬಾಂಡ್ಸ್ಗಳಲ್ಲೂ ಹಾಗೇನೆ, ಈ ಪ್ರೈವೇಟ್ ಬಾಂಡ್ಸ್ ಅಂತ ನಾನು ಹೇಳ್ತಾ ಇದ್ದೆ, ಬ್ಯಾಸ್ಕೆಟ್ ಬಾಂಡಲ್ಲೂ ಬೇರೆ ಬೇರೆ ಕಂಪನಿಯ ಸಾಲಪತ್ರಗಳ ಮೂಲಕ ನಿಮ್ಮ ಇನ್ವೆಸ್ಟ್ಮೆಂಟನ್ನು ಡೈವರ್ಸಿಫೈ ಮಾಡ್ಬೋದು, ರಿಸ್ಕನ್ನು ಕಡಿಮೆ ಮಾಡ್ಬೋದು. ಒಂದೇ ಕಂಪನಿಯ ಸಾಲಪತ್ರವನ್ನು 10 ಯೂನಿಟ್ನ ಮುಖೇನ 10,000 ರೂಪಾಯಿ ನೀವು ಹೂಡಿಕೆ ಮಾಡೋದಕ್ಕೂ, ಅದೇ 10,000 ರೂಪಾಯಿನ 10 ಬೇರೆ ಬೇರೆ ಕಂಪನಿಯ ಒಂದು ಬಾಂಡ್ಗಳಲ್ಲಿ ಹೂಡಿಕೆ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಇಲ್ಲಿ ಒಂದು ಕಂಪನಿ ನೀವೇನು 10,000 ರೂಪಾಯಿ ಕೊಟ್ಟು 10 ಯೂನಿಟ್ ತೊಗೊಂಡಿದ್ದೀರಾ, ಅದು ಲಾಸ್ ಆಯಿತು ಅಂತಂದರೆ ನಿಮ್ಮ ಹಣ ಅಂದರೆ ನಿಮ್ಮ ಹಾಕಿದಂಥ ಬಂಡವಾಳದ ಮೇಲೆ ಒಂದು ದೊಡ್ಡ ಅಡ್ಡ ಪರಿಣಾಮ ಬೀಳುತ್ತೆ. ಆದರೆ ಈ ರೀತಿ ಬಾಂಡ್ಸ್ಗಳೇನಿದೆ, ಇವು ಡೈವರ್ಸಿಫೈಡ್ ಆದಂಥ ಬ್ಯಾಸ್ಕೆಟ್ ಬಾಂಡ್ಸಲ್ಲಿ ನೀವು ಹಾಕಿದಾಗ ಯಾವುದೋ ಒಂದು ಕಂಪನಿ ಲಾಸ್ ಆದರೂ ಸಹ ಬೇರೆ ಕಂಪನಿಗಳ 9 ಕಂಪನಿಗಳು ನಿಮಗೆ ನಷ್ಟವನ್ನು ಭರಿಸಿಕೊಡುತ್ತೆ, ರಿಕವರಿ ಮಾಡಿಕೊಡುತ್ತೆ ಅದರ ಒಂದು ರಿಟರ್ನ್ಸಿನ ಮೂಲಕ ಅನ್ನುವಂಥ ಒಂದು ವಿಷಯ. ಅದರಿಂದ ಏನು ಅಂದರೆ ಈ ಬ್ಯಾಸ್ಕೆಟ್ ಬಾಂಡ್ಸ್ಗಳಲ್ಲಿ ಇಂಟ್ರೆಸ್ಟ್ ರೇಟ್ ಸಹ ಜಾಸ್ತಿನೇ ಇರುತ್ತೆ. ಯಾಕಂದರೆ ಅಸೆಟ್ಸನ್ನು ಡೈವರ್ಸಿಫೈ ಮಾಡಿರೋದ್ರಿಂದ ನಿಮಗೆ ಬಡ್ಡಿ ಸಹ ಜಾಸ್ತಿಯಾಗಿ ಆ ಪ್ಲಾಟ್ಫಾರ್ಮ್ಸ್ಗಳು ಕೊಡುತ್ತೆ ಅನ್ನುವಂಥ ವಿಚಾರ. ಇದು ಬ್ಯಾಸ್ಕೆಟ್ ಬಾಂಡ್ಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ. ಈ ವಿಡಿಯೋ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ಮತ್ತೆ ಮತ್ತೆ ಹೇಳುವಂಥ ಒಂದು ವಿಷಯ ಏನು ಅಂತಂದರೆ, ಸೆಬಿ ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ನ ಸಲಹೆಯನ್ನು ಪಡ್ಕೊಂಡು ನೀವು ಯಾವುದೇ ರೀತಿಯಾದಂಥ ಹೂಡಿಕೆಯನ್ನು ಮಾಡಿ ಮುಂದಾಗಿ ಅಂತ ಹೇಳ್ತಾ, ನೀವೇ ಸ್ವಂತವಾಗಿ ಒಂದು ರಿಸರ್ಚ್ ಮಾಡ್ದೇನೆ ರಿಸ್ಕ್ನ ತಗೊಂಡು ನಾಳೆ ಆ ಒಂದು ಸಂಕಷ್ಟದಲ್ಲಿ ಸಿಲುಕಿಕೊಳ್ಳಬೇಡಿ, ಆರ್ಥಿಕ ಸಂಕಷ್ಟದಲ್ಲಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ KFETA ಚಾನಲ್ನ ನೀವು ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಗಳನ್ನು ತಿಳಿಸಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.